ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸತತ ಎರಡು ಪಂದ್ಯಗಳಿಂದ ಸೋಲುತ್ತಾ ಬಂದಿರುವ ನಮ್ಮ ಭಾರತ ತಂಡಕ್ಕೆ ಇದೀಗ ಸಂಕಷ್ಟ ಎದುರಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಪಾಯಿಂಟ್ಸ್ ಪಟ್ಟಿಯಲ್ಲಿ ಈ ಬಾರಿಯ ಓಡಿಐ ವರ್ಲ್ಡ್ ಕಪ್ ಅಲ್ಲಿ ನಮ್ಮ ಭಾರತ ತಂಡದ ಪಾಯಿಂಟ್ಸ್ ಯಾವ ರೀತಿ ಇದೆ ಮತ್ತು ಇನ್ನು ಎಷ್ಟು ಪಂದ್ಯ ಗೆದ್ದರೆ ನಾವು ಒಳಗೆ ಹೋಗುತ್ತೇವೆ ಮತ್ತು ಕ್ವಾಲಿಫೈ ಆಗುತ್ತೇವೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ನಮ್ಮ ಭಾರತ ತಂಡ ಬಂದ್ಬಿಟ್ಟು I C C women's O D I World Cup ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೊದಲನೇ ಪಂದ್ಯದಲ್ಲಿ ಶ್ರೀಲಂಕಾದ ವಿರುದ್ಧ ಗೆದ್ದಿತ್ತಂತಾನೆ ಹೇಳ್ಬೋದು. ಇನ್ನು ಎರಡನೇ ಪಂದ್ಯದಲ್ಲಿ ಬಂದ್ಬಿಟ್ಟು ಪಾಕಿಸ್ತಾನ ವುಮೆನ್ಸ್ ವಿರುದ್ಧನೂ ಕೂಡ ನಮ್ಮ ಭಾರತ ತಂಡ ಆದ್ರೆ ಗೆದ್ದಿದೆ. ಎರಡು ಪಂದ್ಯದಲ್ಲಿ ಗೆದ್ದಂತ ಭಾರತ ಇನ್ನೆರಡು ಪಂದ್ಯದಲ್ಲಿ ಆದ್ರೆ ಸೋಲುತ್ತಾ ಬಂದಿದೆ. ಇನ್ನು ಮೂರನೇ ಪಂದ್ಯದಲ್ಲಿ ಸೌತ್ ಆಫ್ರಿಕಾ ವುಮೆನ್ಸ್ ವಿರುದ್ಧ ಸೋತು ಮತ್ತು ನಿನ್ನೆ ಪಂದ್ಯದಲ್ಲಿ ಆಸ್ಟ್ರೇಲಿಯಾದ ವುಮೆನ್ಸ್ ವಿರುದ್ಧ ಆದ್ರೆ ಸೋತಿದೆ. ಒಟ್ಟು ನಮ್ಮ ಭಾರತ ತಂಡ ಇದೀಗ ಬಂದ್ಬಿಟ್ಟು ನಾಲ್ಕು ಪಂದ್ಯಗಳಲ್ಲಿ ಎರಡು ಪಂದ್ಯ ಗೆದ್ದು ಎರಡು ಪಂದ್ಯ ಆದ್ರೆ ಸೋತಿದೆ. ಹಾಗಾದ್ರೆ ನಮ್ಮ ಭಾರತ ತಂಡ ಕ್ವಾಲಿಫೈ ಆಗಲು ಮತ್ತು ಪ್ಲೇ ಆಫ್ಗೆ ಹೋಗಲು ಎಷ್ಟು ಗೆಲ್ಲಬೇಕಂತ ನೋಡೋದಾಯ್ತು ಅಂತಂದ್ರೆ, ಇನ್ನು ನಮ್ಮ ಭಾರತ ತಂಡಕ್ಕೆ ಮೂರು ಪಂದ್ಯಗಳಾದ್ರೆ ಬಾಕಿ ಇವೆ. ಒಂದು ಪಂದ್ಯ ನ್ಯೂಜಿಲೆಂಡ್ ವಿರುದ್ಧ ಇದ್ರೆ ಇನ್ನೊಂದು ಪಂದ್ಯ ಬಾಂಗ್ಲಾದೇಶ ವಿರುದ್ಧ ಆದ್ರೆ ಇದೆ. ಇನ್ನು ಕೊನೆಯ ಪಂದ್ಯ ಬಂದ್ಬಿಟ್ಟು ಇಂಗ್ಲೆಂಡ್ ವುಮೆನ್ಸ್ ವಿರುದ್ಧ ಆದ್ರೆ ಇದೆ ಅಂತಾನೆ ಹೇಳ್ಬೋದು. ಇದೇ ಹತ್ತೊಂಬತ್ತನೇ ತಾರೀಕು ಇಂಗ್ಲೆಂಡ್ ವಿರುದ್ಧ ಆದ್ರೆ ನಮ್ಮ ಭಾರತ ತಂಡ ಆದ್ರೆ ಆಡ್ತಾ ಇದೆ. ಇನ್ನು ಉಳಿದಿರುವ ಮೂರು ಪಂದ್ಯಗಳಲ್ಲಿ ನಮ್ಮ ಭಾರತ ತಂಡ ಎರಡು ಪಂದ್ಯ ಆದ್ರೆ ಗೆಲ್ಲಬೇಕು. ಹಾಗಿದ್ರೆ ಮಾತ್ರ ಕ್ವಾಲಿಫೈ ಆದ್ರೆ ಆಗುತ್ತೆ. ಇಲ್ಲಿ ಒಂದೇನಂತಂದ್ರೆ ಬಾಂಗ್ಲಾದೇಶದ ಮೇಲೆ ಗೆಲ್ತಾರೆ ಅಂತ ಅನ್ಕೊಂಡಿದ್ದೀನಿ. ಅಕಸ್ಮಾತ್ ಏನಾದ್ರೂ ನ್ಯೂಜಿಲೆಂಡ್ ಅಥವಾ ಇಂಗ್ಲೆಂಡ್ ಎರಡರ ಮೇಲೆ ಸೋತ್ರೆ ನಮ್ಮ ಭಾರತ ತಂಡ ಈ ಬಾರಿ ಕ್ವಾಲಿಫೈ ಆಗೋದಿಲ್ಲ ಮತ್ತು ಪ್ಲೇ ಆಫ್ ನಿಂದ ಹೊರಗಾದ್ರೆ ಹೋಗುತ್ತೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.